ಬಿಪಿಎಲ್ ಕಾರ್ಡ್ ರದ್ದು ಮಾಡಲ್ಲ, ಅವರು ಅನರ್ಹರಾಗಿದ್ರೆ ಎಪಿಎಲ್ ಕಾರ್ಡ್ ಮಾಡುತ್ತೇವೆ ಅಷ್ಟೇ. ಬಿಪಿಎಲ್ ಕಾರ್ಡ್ನ ಮಾನದಂಡಗಳ ವಿಚಾರದಲ್ಲೂ ಪರಿಶೀಲನೆ ನಡೆಯುತ್ತಿದೆ ಎಂದು ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಸಚಿವ ಕೆ.ಎಚ್ ಮುನಿಯಪ್ಪ ತಿಳಿಸಿದ್ದಾರೆ. ಶಿವಮೊಗ್ಗದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕೇಂದ್ರ ಸರ್ಕಾರದ ನಿಯಮಾವಳಿ ಪ್ರಕಾರ ರಾಜ್ಯದಲ್ಲಿ 15% ಬಿಪಿಎಲ್ ಕಾರ್ಡ್ ರದ್ದಾಗಲಿವೆ, ಆದರೆ ಅರ್ಹರು ಆತಂಕ ಪಡುವುದು ಬೇಡ ಎಂದು ತಿಳಿಸಿದರು. ಬಿಪಿಎಲ್ ಕಾರ್ಡ್ಗಳ ವಾರ್ಷಿಕ ಆದಾಯ ಮಿತಿಯನ್ನ ಪ್ರಸ್ತುತ 1.2 ಲಕ್ಷ ರೂಪಾಯಿಗೆ ನಿಗದಿಪಡಿಸಲಾಗಿದ್ದು, ಕೇಂದ್ರವು ಪಡಿತರ ಚೀಟಿಗಳ ವಿತರಣೆಗೆ ಮಾರ್ಗಸೂಚಿಗಳನ್ನು ಹೊರಡಿಸುತ್ತದೆ. ಅರ್ಹತಾ ಮಾನದಂಡಗಳನ್ನು ಪರಿಷ್ಕರಿಸುವುದು ಸರ್ಕಾರದ ಪರಿಶೀಲನೆಯಲ್ಲಿದೆ. ಈ ವಿಷಯದಲ್ಲಿ ಅಗತ್ಯವಿರುವ ಎಲ್ಲವನ್ನು ನಾವು ಮಾಡುತ್ತೇವೆ ಎಂದು ಹೇಳಿದರು. ಅಸ್ತಿತ್ವದಲ್ಲಿರುವ 5 ಕೆಜಿ ಅಕ್ಕಿಯ ಜೊತೆಗೆ ಪಿಡಿಎಸ್ ಅಡಿಯಲ್ಲಿ ದ್ವಿದಳ ಧಾನ್ಯಗಳು, ಅಡುಗೆ ಎಣ್ಣೆ, ಸಕ್ಕರೆ ಮತ್ತು ಉಪ್ಪನ್ನು ವಿತರಿಸಲು 2 ತಿಂಗಳೊಳಗೆ ಟೆಂಡರ್ ಕರೆಯಲಾಗುವುದು ಎಂದು ಹೇಳಿದ್ದಾರೆ. ಮುಖ್ಯಮಂತ್ರಿ ಈ ಪ್ರಸ್ತಾಪನೆಯನ್ನ ಅನುಮೋದಿಸಿದ್ದಾರೆ ಎಂದು ಸಚಿವರು ಹೇಳಿದರು. ಇಂತಹ ದುರುಪಯೋಗವನ್ನು ತಡೆಗಟ್ಟಲು ಸರ್ಕಾರವು ಅಕ್ಕಿಯೊಂದಿಗೆ ದ್ವಿದಳ ಧಾನ್ಯಗಳು ಮತ್ತು ಅಡುಗೆ ಎಣ್ಣೆಯನ್ನು ವಿತರಿಸಲು ನಿರ್ಧರಿಸಿದೆ. ಪಡಿತರ ಚೀಟಿದಾರರಲ್ಲಿ ನಡೆಸಿದ ಸಮೀಕ್ಷೆಯಲ್ಲಿ ಸುಮಾರು 90% ಜನರು ದ್ವಿದಳ ಧಾನ್ಯಗಳು ಮತ್ತು ಖಾದ್ಯ ಎಣ್ಣೆಯನ್ನ ಸೇರಿಸಬೇಕೆಂದು ಒತ್ತಾಯಿಸಿದ್ದಾರೆ ಎಂದು ಹೇಳಿದ್ದಾರೆ.
ಮುಖ್ಯಮಂತ್ರಿಗಳು, ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರು, ಉಪಮುಖ್ಯಮಂತ್ರಿಗಳು ನಾವೊಂದು ತೀರ್ಮಾನವನ್ನು ಮಾಡಿದ್ದೀವಿ.
ನಮ್ಮ ಚುನಾವಣೆ ಪ್ರಣಾಳಿಕೆಯಲ್ಲಿ 10 kg ಅಕ್ಕಿ ಕೊಡ್ತೀವಿ ಅಂತ ಹೇಳಿದ್ವಿ. ಕೇಂದ್ರ ಸರ್ಕಾರದಲ್ಲಿ ತಡ ಆಯಿತು ಅಕ್ಕಿ ಕೊಡೋದು, ಅದರಿಂದ ನಾವು ಹಣವನ್ನು ಕೊಟ್ಟಿವಿ, ಇದು ನಿಮಗೆಲ್ಲ ಗೊತ್ತಿದೆ. ಅದಾದ ಮೇಲೆ ಕೇಂದ್ರ ಸರ್ಕಾರ ಅಕ್ಕಿ ಕೊಡೋದಾಯಿತು, ನಾವೇ ಪರ್ಚೇಸ್ ಮಾಡಿ ಕರ್ನಾಟಕ ಸರ್ಕಾರ ಏನು ನಾವು ವಚನ ಕೊಟ್ಟಿದ್ವಿ ಅದರಂತೆ 5 kg ಅಕ್ಕಿಯನ್ನು ಕೊಟ್ಟಿದ್ವಿ. ಇತ್ತೀಚೆಗೆ ಅಕ್ಕಿ 10 kg ಕೊಟ್ಟ ಮೇಲೆ ಸ್ವಲ್ಪ ಉಪಯೋಗ ಕಡಿಮೆ ಕಾಣಿಸ್ತು. ಬೇರೆ ಕಡೆ ಅಕ್ಕಿ ಕಾಳು ಸಂತೆಗೆ ಹೋಗೋದು ನಮ್ಮ ಗಮನಕ್ಕೆ ಬಂತು. ಜೊತೆಗೆ ಎಲ್ಲ ಗ್ರಾಹಕರು ಕೂಡ ನಮಗೆ ಬೇಳೆ, ಎಣ್ಣೆ, ಸಕ್ಕರೆ, ಉಪ್ಪು ಇಂಥವು ಕೊಟ್ಟರೆ ಮನೆಯಲ್ಲಿ ನೇರವಾಗಿ ಉಪಯೋಗ ಆಗ್ತದೆ ಅಂತ 100ಕ್ಕೆ 90 ಭಾಗ ಗ್ರಾಹಕರು ನಮಗೆ ವರದಿ ಕೊಟ್ಟರು. ಸರ್ವೆ ಮಾಡಿದ್ವಿ, ಸರ್ವೆನಲ್ಲಿ. ಅದಾದ ಮೇಲೆ ಮುಖ್ಯಮಂತ್ರಿಗಳ ಹತ್ರ ನಾನು ಚರ್ಚೆ ಮಾಡಿದೆ. ಇತ್ತೀಚೆಗೆ ಕ್ಯಾಬಿನೆಟಲ್ಲಿ ತೀರ್ಮಾನ ಆಗಿದೆ, ಕೇಂದ್ರ ಸರ್ಕಾರದಿಂದ ಕೊಡೋ 5 kg ಅಕ್ಕಿ, ಅದರಲ್ಲಿ 3 kg ಅಕ್ಕಿ, 2 kg ರಾಗಿ ಇರ್ತದೆ. ಉತ್ತರ ಕರ್ನಾಟಕದಲ್ಲಿ 3 kg ಅಕ್ಕಿ, 2 kg ಜೋಳ ಇರ್ತದೆ. ದಕ್ಷಿಣ ಕರ್ನಾಟಕದಲ್ಲಿ ರಾಗಿ 3 kg ಮಾಡೋಣ ಅಂತ ಕೂಡ ಯೋಚನೆ ಮಾಡ್ತಾಯಿದ್ದೀವಿ. ಎಲ್ಲಿ 3 kg distribute ಶುರು ಆಯಿತಾ? ಇಲ್ಲ,
ನಮ್ಮಲ್ಲಿ ರಾಗಿ ಇಲ್ಲ ಸರ್, ಇಲ್ಲಿ ಬರೀ ಅಕ್ಕಿ ಅಷ್ಟೇ ಮಾತ್ರ.
ರಾಗಿ ಅಕ್ಕಿ ಅಷ್ಟೆ. ಜೊತೆಗೆ ಈಗ 5 kg ಅಕ್ಕಿಗೆ ಬದಲಾಗಿ ಆದಷ್ಟು ಬೇಗ ಒಂದೆರಡು ತಿಂಗಳೊಳಗಡೆ ನಾವು ಕಾನೂನು ಪ್ರಕಾರ ಟೆಂಡರ್ ಕರೆದು ಟೆಂಡ್ರಲ್ಲಿ ಭಾಗವಹಿಸ್ತಾರೆ. ಗುಣಮಟ್ಟವನ್ನು ಕಾಪಾಡಿ, ತೂಕವನ್ನು ಕಾಪಾಡಿ, ಉತ್ತಮವಾದಂಥ ಪದಾರ್ಥಗಳನ್ನು ಬೇಳೆ, ಎಣ್ಣೆ, ಸಕ್ಕರೆ, ಉಪ್ಪು ಕೊಡಬೇಕು ಅಂತ ಸರ್ಕಾರ ತೀರ್ಮಾನ ಮಾಡಿದೆ. ಆದಷ್ಟು ಬೇಗ ಕೆಲಸವನ್ನು ಮಾಡ್ತೀವಿ. ಇಲ್ಲಿವರೆಗೂ ಇಲ್ಲಿ ಬರ್ತಾ ಇರುವಂಥ ಫುಡ್ ಗ್ರೈನ್ಸ್ ಏನಿದೆ ಅದೆಲ್ಲ ಕ್ರಮಬದ್ಧವಾಗಿ ವಿತರಣೆ ಆಗಿದೆ. ಕೆಲವರು ಇನ್ನೂ PDS fair price ಡಿಪೋಗಳಿಗೆ ಕಮಿಷನ್ ಬಂದಿಲ್ಲ ಅಂತೊಂದಿತ್ತು. ನಿನ್ನೆ ಸರ್ಕಾರ ಕ್ಲಿಯರ್ ಮಾಡಿದೆ. ಸೆಪ್ಟೆಂಬರ್ವರೆಗೂ ಕೂಡ ₹1 ಬಾಕಿ ಇಲ್ಲದ ಪೂರ್ತಿ ಹಣವನ್ನು, ಕಮಿಷನನ್ನು ಇದಕ್ಕೆ ನಮ್ಮ PDS ಸಂಘಗಳ ಅಧ್ಯಕ್ಷರು ಮತ್ತು ಅವರು ಕೂಡ ಮನವಿ ಮಾಡಿದರು. ಕೇಂದ್ರ ಸರ್ಕಾರದಿಂದ ಬರೋದು ಸ್ವಲ್ಪ ತಡ ಆಯಿತು. ಕೇಂದ್ರ ಸರ್ಕಾರ ನಾವಿಬ್ಬರೂ ಸೇರಿ ಅದನ್ನು ಕೊಡೋದು ಕಮಿಷನ್ನು. ಈಗ ನಮ್ಮ ಸರ್ಕಾರ ಕೂಡ ಕ್ಲಿಯರ್ ಮಾಡಿದೆ. ಒಂದು ವಾರದಲ್ಲಿ ಎಲ್ರಿಗೂ ಅವ್ರಿಗೆ ಮುಟ್ತದೆ. ಶಿವಮೊಗ್ಗಕ್ಕೆ ಸಂಬಂಧಪಟ್ಟ ಹಾಗೆ ಇಲಾಖೆಯವರು, ಅಧಿಕಾರಿಗಳು, DD ಆಗಲಿ, ಕಂಟ್ರೋಲರ್ ಆಗಲಿ, ಡಿಸ್ಟ್ರಿಕ್ಟ್ ಮ್ಯಾನೇಜರ್ಸ್ ಎಲ್ಲ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಬೇರೆ ಅಂಗಡಿಗಳು, ಬೇರೆ ಗೋಡೌನ್ಸಲ್ಲಿ, ನಮ್ಮ ಗೋಡೌನ್ಸ್ ಬಿಟ್ಟು ಬೇರೆದು ಕೂಡ ಕಾನೂನು ಪ್ರಕಾರ ಅಳತೆ ಚೆಕ್ ಮಾಡೋದಕ್ಕೆ, ಸ್ಟಾಕ್ ಚೆಕ್ ಮಾಡೋದಕ್ಕೆ ನಮ್ಗೆ ಅಧಿಕಾರ ಇದೆ. ಲೀಗಲ್ ಮೆಟ್ರಾಲಜಿ ಡಿಪಾರ್ಟ್ಮೆಂಟವರು ಒಂದು 4-5 ಕಡೆ ಸರ್ವೆ ಮಾಡಿ ಪೆನಾಲ್ಟಿ ಕೂಡ ಹಾಕಿದ್ದಾರೆ. ಇಲಾಖೆ ಗೋಡೌನ್ಸ್ ಏನಿದೆ ಅವೆಲ್ಲ ಕೂಡ ಕ್ರಮಬದ್ಧವಾಗಿ ಸ್ಟಾಕು ಕರೆಕ್ಟಾಗಿದೆ. ಈ ತಿಂಗಳಲ್ಲಿ ಕೊಡಬೇಕಾಗಿರೋದು ಕೂಡ ಈಗೇನು ಇಷ್ಟರಲ್ಲೇ ಪೂರ್ತಿ ಆಗ್ತದೆ. ಅದಾದ ಮೇಲೆ ಪ್ರತಿ ತಿಂಗಳು ನಾವು ಕೊಡೋ ದವಸ ಧಾನ್ಯಗಳನ್ನು 10ನೇ ತಾರೀಕು ಪ್ರತಿ ತಿಂಗಳು ಕೊಡಬೇಕಂತ ಆದೇಶ ಇದೆ. ಈ ವರ್ಷ ಮಾತ್ರ, ಈ ತಿಂಗಳು ಮಾತ್ರ ಸ್ವಲ್ಪ ತಡ ಆಗಿತ್ತು. ನೆಕ್ಸ್ಟ್ ಮಂತಿಂದ ಕರೆಕ್ಟಾಗಿ ಸಕಾಲಕ್ಕೆ ಕೊಡ್ತೀವಿ. ಈ ತಿಂಗಳೇ ಮೊದಲಿಂದ ಪ್ರತಿ ತಿಂಗಳು ಕೂಡ ನಾವು 10ನೇ ತಾರೀಕು ಕೊಡುವಂಥದ್ದು ಮಾಡ್ಕೊಂಡಿದ್ದೀವಿ. ಸಮರ್ಪಕವಾಗಿ ನಡೀತಾ ಇದೆ. ಎಲ್ಲಿ ಪಟ್ಟಿ? Very good. Karnataka ರಾಜ್ಯದಲ್ಲಿ ಟೋಟಲ್ ಅಂತ್ಯೋದಯ ಮತ್ತು BPL ಕಾರ್ಡುಗಳು, ಟೋಟಲ್ ಕಾರ್ಡುಗಳು ಎಷ್ಟಿದೆ ಅಂದರೆ ಆಫ್ ಮಾಡಿಬಿಡ್ಬೇಕು. 1,25,95,000 ಅಂತ್ಯೋದಯ ಮತ್ತು ಬಿಲೋ ಪಾವರ್ಟಿ ಲೈನ್ ಕಾರ್ಡುಗಳಿದೆ. ಇದರಲ್ಲಿ ನಾವು ಟೋಟಲ್ 4,50,00,000 ಜನರಿಗೆ ಇದರಿಂದ ಪ್ರಯೋಜನ ಆಗ್ತದೆ. ಸುಮಾರು 6.5 ಕೋಟಿ ಜನಸಂಖ್ಯೆ ಇದ್ದರೆ ಕರ್ನಾಟಕ ರಾಜ್ಯದಲ್ಲಿ 4.5 ಕೋಟಿ ಜನಕ್ಕೆ ಇದರ ಫಲಾನುಭವಿಗಳಾಗಿದ್ದಾರೆ. ಅವರಿಗೆಲ್ರಿಗೂ ಕೂಡ ಸೌಲಭ್ಯನೂ ಸಿಗ್ತಾ ಇದೆ. ಶಿವಮೊಗ್ಗದಲ್ಲಿ ನಾವು ಒಟ್ಟು ಕಾರ್ಡುಗಳು, ನೀವು ಶಿವಮೊಗ್ಗ ಕರೆಕ್ಟಾಗಿ ಬರ್ದಿಲ್ಲ ಅಲ್ಲ, ನೀವು 1 2 2 3 2 4 ಮಾಡಿದ್ರಿ ಇಲ್ಲ,
3,81,000 ಸರ್. BPL ಮತ್ತು APL ಮೇಲೆ ಇದೆ ಸರ್.
3 ಲಕ್ಷದ
3,81,000.
ಇದು ಕಾರ್ಡುಗಳು ಅಲ್ಲ, ಕಾರ್ಡ್ ಇದೆ
ಹಾಂ ಸರ್, ಒಟ್ಟು ಸರ್. ಹಾಂ ಸರ್, ಹಾಂ ಸರ್.
ಇದು.